ಸಿಎಂ ಸಿದ್ದರಾಮಯ್ಯ ಮಾತು ಕೊಟ್ಟಂತೆ ಇನ್ನೂರು ಮೀಟರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಿಸುವಂತೆ ಈ ಒಂದು ಭೀಮ್ ಪ್ರಜಾ ಸಂಘಟನೆ ಆಗ್ರಹಿಸಿದೆ. ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ಪುತ್ಥಳಿ ನಿರ್ಮಿಸುತ್ತಿದೆ. karnataka ಸರ್ಕಾರಕ್ಕೆ ಏನು ಕಷ್ಟ ಆಗಿದೆ? ಚುನಾವಣೆ ಸಂದರ್ಭದಲ್ಲಿ ಮಾತು ಕೊಟ್ಟು ಈಗ ಕೈ ಕೊಡ್ತಿದ್ದಾರೆ ಎಂದು ಆರೋಪಿಸಿದ್ರು. ಬೆಂಗಳೂರಿನ ವಿಧಾನಸೌಧ ಸಮೀಪದ ರೇಸ್ ಕೋರ್ಸ್ ರಸ್ತೆಯಲ್ಲಿ ಇನ್ನೂರು ಮೀಟರ್ ಪುತ್ಥಳಿ ಸ್ಥಾಪಿಸಬೇಕು ಒತ್ತಾಯಿಸಿ ಕೋಲಾರದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಎರಡನೇ ಹಂತದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಮುರುಗೇಶ್ ಅವರು ತಿಳಿಸಿದ್ದಾರೆ.
ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು. ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ನಲವತ್ತೈದು ದಿನಗಳ ಒಂದು ಕಾಲ್ನಡಿಗೆ ಜಾಥಾ ಏನು ನಾವು ಮಾರ್ಚ್ ಆರನೇ ತಾರೀಕಿಂದ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಏನು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಮುಕ್ತಾಯವಾಯಿತು. ಉದ್ದೇಶ, ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ಗಳ ಒಂದು ಎತ್ತರದ, ಇನ್ನೂರು ಅಡಿ ಮುನ್ನೂರು ಅಡಿ ಅಲ್ಲ, ಇದು ನಾನು ಹೇಳ್ತಾ ಇರೋದು ಇನ್ನೂರು ಮೀಟರ್ಗಳ ಎತ್ತರದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕಾಗಿ ಒಂದು ಹೋರಾಟ ನಾವು ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಏನು ನಾವು ಸುಮಾರು ಮೂರು ವರ್ಷಗಳಿಂದ ನಾವು ಏನು ಮನವಿಗಳನ್ನ ಸರ್ಕಾರಕ್ಕೆ ನಾವು ಆ ಮನವಿಗಳು ಕೊಡ್ ಕೊಟ್ಕೊಂಡು ಬರ್ತಾನೆ ಇದ್ವಿ. ಹಂಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಲ್ಲಿ ನಮ್ಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನಮ್ಗೆ ಒಂದು ಒಂದು ಪತ್ರವನ್ನು ಕೊಡ್ತಾರೆ. ಏನಂತ, ಯಾವುದೇ ಕಾರಣಕ್ಕೂ ಪುತ್ಥಳಿಗೆ ಆ, ನಿರ್ಮಾಣ ಮಾಡೋದಕ್ಕೆ ಆ, ಸರ್ಕಾರದ ವತಿಯಿಂದ ಆ, ಏನು ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಯಾವುದೇ ಪುತ್ಥಳಿಗೆ ಮತ್ತೊಂದು ಮಗದೊಂದಕ್ಕೆ ಅವಕಾಶ ಇಲ್ಲ ಅಂತೇಳಿ ನಮ್ಗೆ ಒಂದು ಆ, ಪತ್ರದ ಮೂಲಕ ನಮ್ಗೆ ತಿಳಿಸ್ತಾರೆ. ಆ ನಿಟ್ಟಿನಲ್ಲಿ ನಾವು ಏನು ಬೆಂಗಳೂರು ಏನು ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಜಾಥಾ ಇಟ್ಕೊಂಡಿದ್ವಿ. ಆ ಜಾಥಾದಲ್ಲಿ ನಲವತ್ತನೇ ದಿನಕ್ಕೆ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ಏನು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ದಿನದಂದು ಒಂದು ಘೋಷಣೆ ಮಾಡ್ತಾರೆ. ಇಡೀ ಭಾರತ ದೇಶದಲ್ಲಿ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಮಾಡ್ತೀರಾ ಅಂತೇಳಿ ಏನೋ ಘೋಷಣೆ ಮಾಡಿರ್ತಾರೆ. ನಾವೆಲ್ಲ ಸಂತೋಷ ಪಟ್ರಿ, ತುಂಬಾ ಸಂತೋಷ ಪಟ್ರಿ. ಆಗ ನಾವು ನಲ್ಮಂಗ್ಲ ತಲುಪಿದ್ವಿ. ಆ ಜಾಥಾ, ಕಾಲ್ನಡಿಗೆ ಜಾಥಾ ನಾವು ನಲ್ಮಂಗ್ಲ ತಲುಪಿದ್ವಿ. ಅದಾದ ನಂತರ ಏನು ನಾವು ಫ್ರೀಡಂ ಪಾರ್ಕ್ ಬಂದಾಗ ಆ, ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂತ ಎಚ್ ಸಿ ಮಹದೇವಪ್ಪ ಸಾಹೇಬರು ಕೂಡ ನಮ್ಗೆ ನಾಲ್ಕು ತಿಂಗಳ ಒಳಗೆ ಈ ಕಾರ್ಯವನ್ನು ಪ್ರಾರಂಭ ಮಾಡ್ತೀರಂತ ಅಂತ ಹೇಳಿ ಕೂಡ ನಮ್ಮನ್ನ ಆಶ್ವಾಸನೆ ಕೊಟ್ಟು ನಮ್ಗೆ ಒಂದು ನಮ್ಮನ್ನ ಅಲ್ಲಿ ಹೋರಾಟವನ್ನು ಕೈ ಬಿಡುವಂತ ಕೆಲಸ ನಾವು ಅವತ್ತು ನಮ್ಮ ಈ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂತ ಎಚ್ ಸಿ ಮಹದೇವಪ್ಪ ಸಾಹೇಬರು ಕೂಡ ಹೇಳಿದ್ದಕ್ಕೆ ನಾವು ಆ ಹೋರಾಟವನ್ನ ಅಲ್ಲಿಗೆ ಕೈ ಬಿಟ್ಟು ನಾವು ಆ ಎಲ್ಲರೂ ನಮ್ಮ ಸಂಗಡಿಗರು ಇವತ್ತು ಏನು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಎಲ್ಲ ಸ್ನೇಹಿತರು ಮತ್ತೆ ಆ ಇಲ್ಲಿರೋರಾಗ್ಲಿ ಆ ಬೇರೆ ಜಿಲ್ಲೆಗಳಲ್ಲಿ ಸುಮಾರು ಜನಗಳು ಬಂದು ಅವರು ಆ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಾಗ ಆ ಹೋರಾಟ ಯಶಸ್ಸಾಯ್ತು. ಪ್ರಾರಂಭ ಮಾಡಿಲ್ಲ, ಮತ್ತೆ ಯಾವಾಗ ಪ್ರಾರಂಭ ಮಾಡ್ತೀರಾ? ಉದಾಹರಣೆ ಏನಪ್ಪಾ, ನಾನು ಯಾಕಪ್ಪ ಇನ್ನೂರು ಮೀಟರ್ ನಾನು ಕೇಳ್ತಾ ಇದ್ದೀನಿ ಅಂದ್ರೆ, ಉದಾಹರಣೆ ನಿಮ್ಗೆ ಇದು ಮಹಾರಾಷ್ಟ್ರ ಸರ್ಕಾರ, ಇದು ಬಿಜೆಪಿ ಗೌರ್ಮೆಂಟ್, ನಿಮ್ಮ ಯಾವುದೇ ಸರ್ಕಾರ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಾನೂರ ಐವತ್ತಡಿಗಳ ಎತ್ತರದ ಒಂದು ಪುತ್ಥಳಿ ಈಗಾಗಲೇ ಅರವತ್ತು ಪರ್ಸೆಂಟ್ ಕಾರ್ಯ ಸಂಪೂರ್ಣವಾಗಿದೆ. ಎಲ್ಲಿ? ಮಹಾರಾಷ್ಟ್ರ ಹಿಂದೂ ಏನು ನಮ್ಮ ದಾದರಲ್ಲಿ ಇದೆಯಲ್ಲ, ದಾದರಲ್ಲಿ ನಾನೂರ ಐವತ್ತಡಿ ಈಗಾಗಲೇ ಏನು ನರೇಂದ್ರ ಮೋದಿ ಸಾಹೇಬರು ಈ ಶಂಕುಸ್ಥಾಪನೆ ಆಗಿ ಅರವತ್ತು ಪರ್ಸೆಂಟ್ ಕಾರ್ಯ ಮುಗಿದಿದೆ. ಇದು ಮಹಾರಾಷ್ಟ್ರದಲ್ಲಿ ನಾನೂರ ಐವತ್ತಡಿ, ಮತ್ತೆ ಇನ್ನೂರ ಆರು ಅಡಿ, ವಿಜಯವಾಡದಲ್ಲಿ ಇನ್ನೂರ ಆರು ಅಡಿ, ಮತ್ತೆ ಗುಜರಾತ್ ಅಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪುತ್ಥಳಿ ನೂರ ಎಂಬತ್ತೆರಡು ಮೀಟರ್, ನೂರ ಎಂಬತ್ತೆರಡು ಮೀಟರ್ ಅಂದ್ರೆ ಐನೂರ ತೊಂಬತ್ತೇಳು ಅಡಿ. ನಾವು ಇದನ್ನ ನಾವು ವಿರೋಧಿಸಲ್ಲ, ಓಕೆ. ಆದ್ರೆ ಇವತ್ತು ಈ ದೇಶ ನಡೀತಾ ಇರೋದು ಯಾವ್ದ್ರಿಂದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ಬದುಕ್ತಾ ಇದ್ದೀರಿ. ಅವ್ರು ಕೊಟ್ಟಂತ ಭಿಕ್ಷೆನಲ್ಲಿ ನಾವು ಬದುಕ್ತಾ ಇದ್ದೀರಿ. ಅವ್ರ ಪುತ್ಥಳಿನ ಇನ್ನೂರು ಮೀಟರ್ ಮಾಡೋದಕ್ಕೆ ಯಾಕೆ ನೀವು ತಾರತಮ್ಯ ಮಾಡ್ತಾ ಇದ್ದೀರಾ? ಇದನ್ನ ನಾವು ವಿರೋಧಿಸ್ತೀವಿ. ಮತ್ತೆ ಇನ್ನೂರು ಮೀಟರ್ಗಿನ್ನ ಒಂದು ಇಂಚು ಕಮ್ಮಿ ಆದ್ರೂ ಒಪ್ಪೋದಿಲ್ಲ, ನಾವು ಒಪ್ಪೋದಿಲ್ಲ. ಬರೀ ನಮ್ಮ ಸುಮ್ಮನೆ ಏನೋ ಬಂದ್ರು ಮನವಿ ಕೊಟ್ರು ನಾವು ಸ್ಟ್ಯಾಚು ಮಾಡ್ತೀರ ಅಂತೇಳಿ ಇನ್ನೂರು ಅಡಿಗಾಗ್ಲಿ, ಮುನ್ನೂರು ಅಡಿಗಾಗ್ಲಿ, ನಾನೂರು ಅಡಿಗಾಗ್ಲಿ ಏನಾದ್ರು ಸರ್ಕಾರ ಏನಾದ್ರು ನೀವು ತಗೊಂಡ್ರೆ ದಯವಿಟ್ಟು ನಿಮ್ಮನ್ನ ಕುರ್ಚಿಗೆ ತಂದಿದ್ದು ನಾವೇ, ನಿಮ್ಮನ್ನ ಮನೆ ಕಳ್ಸಕ್ಕೂ ನಮ್ಗೆ ಗೊತ್ತಿದೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ, ಸಂವಿಧಾನದ ಪರವಾಗಿ, ದಲಿತರ ಪರವಾಗಿ ಅಂತ ಹೇಳೋದು ಮುಖ್ಯವಲ್ಲ, ಮಾಡಿ ತೋರ್ಸ್ಬೇಕನ್ನೋದು ನಮ್ಮ ಒಂದು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ಒಂದು ನೇರವಾಗಿ ನಾವು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ. ಹಂಗಾಗಿ ಏನು ಎಲ್ಲ ದಲಿತ ಬಾಂಧವರು, ಅಲ್ಪಸಂಖ್ಯಾತರು ಮತ್ತೆ ಹಿಂದುಳಿದ ವರ್ಗದವರು, ಎಲ್ಲ ಸಮ ಸಮುದಾಯದ ನಾಯಕರು, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಬ್ಬ ಜಾತಿಗೆ ಸೀಮಿತ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇವತ್ತು ಪ್ರತಿಯೊಬ್ಬ ಪ್ರಜೆಗೂ ಇದು ಅಳವಡಿಸುತ್ತೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹಿಂದೂ ಕೋಡ್ ಬಿಲ್ ಅಲ್ಲಿ ಒಂದು ಮಹಿಳೆಯರಿಗೆ ಹಕ್ಕು ಸಿಕ್ಕಿಲ್ಲ ಅಂತೇಳಿ ಅವರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದು ಬರೀ ದಲಿತರ ಹೆಣ್ಣು ಮಕ್ಕಳಿಗೆ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗಾಗಿ ಅವರ ಸಚಿವ ಸ್ಥಾನವನ್ನು ರಾಜೀನಾಮೆ ಕೊಟ್ಟಂತ ಇಡೀ ಜಗತ್ತಲ್ಲಿ ಯಾರಾದ್ರೂ ಇದ್ರೆ ಅದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಅಂತ.